ನಮಸ್ಕಾರ ಸ್ನೇಹಿತರೆ, ದರ್ಶನ್ ಕ್ಲಿಕೋಗ್ರಫಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ಮೇಲೆ ಈ ದೇವಸ್ಥಾನಕ್ಕೆ ನಾನು ಫಸ್ಟ್ ವಿಸಿಟ್ ಮಾಡಲೇಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಆಗಿರಲಿಲ್ಲ. ಆದರೆ ಈಗ ಆ ಸಮಯ ಬಂದಿದೆ. ಆ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ವರ್ಷದ ಹಿಂದೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಪವಾಡ ನಡೆಯುತ್ತೆ ಇಲ್ಲಿ.
ತಮ್ಮ ಈ ಕಳ್ತನದ ಕೃತ್ಯ ಆ, ಸೆರೆ ಆಗದೆ ಇರೋ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇರ್ತಾರೆ. ಕಡೆಯ ಆ ಗರ್ಭಗುಡಿ ಬಳಿಯಲ್ಲಿದ್ದ ಸಿಸಿ ಕ್ಯಾಮ್ರಾವನ್ನ ಅವರು ಡಿಸೇಬಲ್ ಮಾಡಬೇಕು ಅಂತ ಬರೋ ಹೊತ್ತಿಗೆ ಕರೆಕ್ಟ್ ಆಗಿ ಆ ಸಿಸಿ ಕ್ಯಾಮ್ರಾವನ್ನೇ ಸುತ್ತುವರೆದುಕೊಂಡು ನಿಂತಿದೆ ಹಾವದು. ಆ ಹಾವನ್ನ ಕಂಡು ಸ್ಥಳದಿಂದ ಕಾಲ್ಕಿತ್ತಿದ್ದಾರೆ ಕಳ್ಳರು.
ಇಂಥ ಅದ್ಭುತಗಳನ್ನ, ಅಚ್ಚರಿಗಳನ್ನ ಸೃಷ್ಟಿಸಿದ ದೇವಾಲಯಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಆ ದೇವರ ದರ್ಶನ ಮಾಡೋಣ ಹಾಗೂ ಆ ದೇವರ ಕಥೆ ಏನು, ಹಿನ್ನೆಲೆ ಕಥೆ ಏನು ಎಂಬುದನ್ನ ತಿಳ್ಕೊಳ್ಳೋಣ.
ಈ ದೇವಾಲಯವು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಹುಲ್ಲೇನಹಳ್ಳಿ ಎಂಬ ಗ್ರಾಮದಲ್ಲಿದೆ. ಇದು ಪುರಾತನ ಕಾಲದ ದೇವಸ್ಥಾನವಾಗಿದ್ದು, ನಂಬಿ ಬಂದವರಿಗೆ ಇಷ್ಟಾರ್ಥಗಳನ್ನು ಸಿದ್ಧಿಸುವ ಗ್ರಾಮದ ಜನತೆಗಳನ್ನು ಹಾಗೂ ತನ್ನ ಭಕ್ತಾದಿಗಳನ್ನು ಕಾಪಾಡುತ್ತಿರುವ ತಾಯಿ ಮಾಯಮ್ಮ. ಮಾಯಮ್ಮ ಸಾಕ್ಷಾತ್ ಪಾರ್ವತಿಯ ಅವತಾರವಾಗಿದ್ದು, ಮೂಲ ಹೆಸರು ಉಮಾಮಹೇಶ್ವರಿ ಎಂದು ಹೇಳಲಾಗುತ್ತೆ. ಈ ದೇವಾಲಯದಲ್ಲಿ ಉಮಾಮಹೇಶ್ವರಿ, ದೈತಮ್ಮ ತಾಯಿ ಕೂಡ ನೆಲೆಸಿದ್ದಾರೆ. ತಾಯಿ ಮಾಯಮ್ಮನಿಗೆ ಮಂಗಳವಾರದಂದು ವಿಶೇಷ ಪೂಜೆ ನಡೆಯುತ್ತೆ. ಮಾಯಮ್ಮನಿಗೆ ಪ್ರತಿ ವರ್ಷ ನಡೆಯುವ ಜಾತ್ರೆಯಲ್ಲಿ ಮಂಗಳವಾರ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಹರಿವಣ ತಟ್ಟೆಯನ್ನು ಹೊರುವ ಚಿಕ್ಕ ಹುಡುಗಿಗೆ ದೇವರು ಬರುವುದು ಇಲ್ಲಿ ಬಹಳ ವಿಶೇಷವಾಗಿದೆ. ಸರತಿ ಸಾಲಿನಲ್ಲಿ ಋತುಮತಿಯಾಗದ ಹೆಣ್ಣು ಮಕ್ಕಳನ್ನ ನಿಲ್ಲಿಸಿ ಎಲ್ಲರ ತಲೆ ಮೇಲೂ ಅರಿವಣ ತಟ್ಟೆಯನ್ನು ಇಟ್ಕೊಂಡು ಬರ್ತಾರೆ. ಯಾವಾಗ ಮಗು ಆ ತಟ್ಟೆಯನ್ನು ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ, ಯಾರಿಗೂ ಆ ತಟ್ಟೆಯನ್ನು ಮೇಲೆತ್ತಲು ಸಾಧ್ಯವಾಗುವುದಿಲ್ಲ. ಆಗ ಮಾಯಮ್ಮ ತಾಯಿಯು ಆ ಮಗುವಿನ ಮೇಲೆ ಬಂದಿದೆ ಅಂದರ್ಥ.
ಬಂದಾಳಮ್ಮ ಬಂದಾಳು ಜಗನ್ಮಾತೆ ಮಾಯಮ್ಮ, ತಂದಾಳಮ್ಮ ತಂದಾಳು ಬೆಳಕನ್ನು ತಂದಾಳು.
ತಂದಾಳಮ್ಮ ತಂದಾಳೋ ಬೆಳಕನ್ನು ತಂದಾಳೋ.
ಬಂದಾಳಮ್ಮ ಬಂದಾಳು ಜಗನ್ಮಾತೆ ಮಾಯಮ್ಮ, ತಂದಾಳಮ್ಮ ತಂದಾಳು ಬೆಳಕನ್ನು ತಂದಾಳು.
ತಂದಾಳಮ್ಮ ತಂದಾಳೋ ಬೆಳಕನ್ನು ತಂದಾಳೋ.
ನೆಲ್ಸವಳಮ್ಮ ನೆಲ್ಸವಳೆ, ಬಂದವಳಮ್ಮ ಬಂದವಳೆ, ನೆಲ್ಸವಳಮ್ಮ ನೆಲ್ಸವಳೆ, ದರ್ಶನ ನೀಡವಳಮ್ಮ ನೀಡವಳೆ.
ನೀಡಮ್ಮ ಅಭಯಾನ ಅಮ್ಮ ಮಾಯಮ್ಮ.
Mayamma taayi ನೆಲೆಸಿದ್ದಾದ್ರೂ ಹೇಗೆ? ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಹುಲ್ಲೇನಹಳ್ಳಿಯು ದಟ್ಟ ಕಾಡಾಗಿತ್ತು, ಎಲ್ಲೆಡೆ ಹಸಿರು. ಈ ಗ್ರಾಮದಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ Dandigana Hally ಎಂಬ ಗ್ರಾಮವಿದೆ. ಅಲ್ಲಿಂದ ಪ್ರತಿದಿನವೂ ಪಟೇಲರ ಮನೆಯಿಂದ ಸುಮಾರು ಹಸುಗಳು ಹುಲ್ಲುಗಾವಲಿರುವ ಈ ಗ್ರಾಮಕ್ಕೆ ದನ ಮೇಯಿಸುವವರ ಜೊತೆ ಬರುತ್ತಿದ್ದವು. ಪ್ರತಿದಿನ ಸಂಜೆ ಆಗುತ್ತಿದ್ದಂತೆ ಎಲ್ಲ ಹಸುಗಳು ಹಾಲು ಕೊಡುತ್ತಿದ್ದರೆ ಒಂದೇ ಒಂದು ಹಸು ಮಾತ್ರ ಹಾಲು ಕೊಡುತ್ತಿರಲಿಲ್ಲ. ಇದರಿಂದ ಯಜಮಾನರಿಗೂ ಹಾಗೂ ಗೋಪಾಲಕನಿಗೂ ವಾದವಿವಾದವು ನಡೆಯುತ್ತಲೇ ಇತ್ತು. ಇದನ್ನ ಪತ್ತೆ ಮಾಡಲು ಒಂದು ದಿನ ಆ ಒಂದು ಹಸುವನ್ನ ಹಿಂಬಾಲಿಸ್ತಾರೆ. ಈ ಹಸುಗಳ ಗುಂಪು ಮರಳಿ ಗ್ರಾಮಕ್ಕೆ ಹಿಂದಿರುಗುವಾಗ ಗುಂಪಿನಿಂದ ಪ್ರತಿದಿನ ಆ ಒಂದು ಹಸು ತಪ್ಪಿಸಿಕೊಂಡು ಬೇರೆಡೆ ಹೋಗಿ ಹಾಲೆರೆದು ಗೊತ್ತಾಗುತ್ತೆ. ಇದನ್ನ ಹಿಂಬಾಲಿಸಿದ ಪಟೇಲರು ಒಂದು ದೊಡ್ಡ ಪೊದೆಯ ಗುಡ್ಡದಲ್ಲಿ ಇದು ಹಾಲೆರೆದು ನೋಡಿ ಕೋಪಗೊಂಡು ಅದಕ್ಕೆ ಕೋಲಲ್ಲಿ ಹೊಡೆಯಲು ಮುಂದಾಗ್ತಾರೆ. ಆಗ ಹಸುವು ತಪ್ಪಿಸಿಕೊಳ್ಳುತ್ತೆ. ಆ ಕೋಲಿನ ಏಟು ಈ ಗುಡ್ಡದ ಮೇಲೆ ಬೀಳುತ್ತೆ. ಗುಡ್ಡದಿಂದ ರಕ್ತಸ್ರಾವವಾಗುತ್ತೆ, ಆದರೆ ಅದು ಅವರಿಗೆ ಕಾಣಿಸಿರಲ್ಲ. ಅದೇ ರಾತ್ರಿ ಪಟೇಲರಿಗೆ ಕನಸಿನಲ್ಲಿ ಹುತ್ತದ ಮಾಯಮ್ಮ ಬಂದು ಇಲ್ಲಿ ನಾನು ವಾಸವಾಗಿದ್ದೇನೆ, ನನಗೆ ಇಲ್ಲಿ ನೆಲೆ ಆಗಬೇಕು ಅಂತ ಹೇಳ್ತಾರೆ. ಇದನ್ನ ಕೇಳಿದ ಪಟೇಲರು ಮುಂಜಾನೆ ಗ್ರಾಮದ ಜನತೆಗೆ ಹೇಳಿ ಎಲ್ಲರನ್ನೂ ಕರೆದುಕೊಂಡು ಈ ಜಾಗಕ್ಕೆ ಬಂದು ಪೊದೆಗಳನ್ನು ಸ್ವಚ್ಛಗೊಳಿಸ್ತಾರೆ. ಆಗ ಇಲ್ಲಿ ಹುತ್ತವಿರುತ್ತದೆ. ಅದರೊಳಗೆ ಮಾಯಮ್ಮನ ಮೂಲ ವಿಗ್ರಹ ಕಾಣುತ್ತೆ. ಮೂಲ ವಿಗ್ರಹದ ಎಡಗಡೆ ರಕ್ತಸ್ರಾವ ಆಗ್ತಾ ಇರುತ್ತೆ. ಈಗಲೂ ಮೂಲ ವಿಗ್ರಹದ ಎಡಗಡೆ ಭಿನ್ನವಾಗಿದೆ ಎಂದು ಹೇಳಲಾಗುತ್ತೆ. ಈಗಲೂ ಕೂಡ ಸುತ್ತಮುತ್ತ ಹಳ್ಳಿಗಳಲ್ಲಿ ಹಸುವು ಕರುವನಾಕಿದ್ರೆ ಮೊದಲನೇ ಹಾಲು ತಾಯಿಗೆ ಅಭಿಷೇಕ ಮಾಡಿಸ್ಬೇಕು, ಇಲ್ಲವಾದರೆ ರಕ್ತ ಹಾಲು ಕರೆಯುತ್ತೆ. ಹೀಗೆ ಈ ತಾಯಿಯು ಈ ಗ್ರಾಮದಲ್ಲಿ ವಾಸವಾಗಿದ್ದಾಳೆ. ಒಂದು ದಿನ ಮಾಯಮ್ಮ ತಾಯಿಯು ರಾತ್ರಿಯ ಸಮಯದಲ್ಲಿ ಗ್ರಾಮ ಸಂಚಾರ ಮಾಡುವಾಗ ತಣ್ಣೂರ್ ಕೆರೆಯಿಂದ ಆಹಾರಕ್ಕಾಗಿ ವಲಸೆ ಬಂದಂತವಳೇ ದೈತಮ್ಮ. ದೈತಮ್ಮ ಆಗ ರಾಕ್ಷಸಿಯಾಗಿದ್ದು ಪ್ರತಿದಿನವೂ ನರಬಲಿ ಬೇಕಿತ್ತಂತೆ. ತಾಯಿ ಮಾಯಮ್ಮನ್ನ ನೋಡಿ ತಿಂತೀನಿ ಅಂತ ದೈತಮ್ಮ ಬರುತ್ತಾಳೆ. ಶಕ್ತಿ ಸ್ವರೂಪಿಯಾದ ಮಾಯಮ್ಮ ದೈತಮ್ಮನನ್ನು ಒಂದು ಚಕ್ರ ಹಾಕಿ ಕೂರಿಸ್ತಾರೆ. ಕೂರಿಸಿದ ತಕ್ಷಣ ದೈತಮ್ಮ ತಾಯಿಯ ರಾಕ್ಷಸ ಗುಣಗಳು ಹಾಗೂ ಎಲ್ಲ ಶಕ್ತಿಯೂ ನಿಶ್ಶಕ್ತಿಯಾಗುತ್ತದೆ. ತದನಂತರ ದೈತಮ್ಮ ತಾಯಿಯು ಮಾಯಮ್ಮನಿಗೆ ಶರಣಾಗತಿಯಾಗಿ, ನಾನು ಸೋತಿದ್ದೇನೆ, ಇನ್ಮೇಲೆ ನಾನು ನಿನ್ನ ತಂಗಿಯಾಗಿ ಇಲ್ಲೇ ಇರಬಹುದಾ, ನನ್ನನ್ನು ನೀನು ನೋಡ್ಕೋತೀರಾ ಅಂತ ಕೇಳ್ಕೋತಾರೆ. ಆಗ ಮಾಯಮ್ಮ ಸರಿ ಆಯಿತು, ನನ್ನ ತಂಗಿಯಾಗಿ ನೀನಿರು ಎಂದು ಹೇಳಿ ನಿನ್ನ ಬೇಡಿಕೆ ಏನು ಅಂತ ಕೇಳ್ತಾರೆ. ದೈತಮ್ಮ ತಾಯಿಯು ನನಗೆ ಪ್ರತಿದಿನ ನರಬಲಿ ಬೇಕು ಅಂತ ಹೇಳ್ಬಿಡ್ತಾರೆ. ಇದನ್ನು ಕೇಳಿದ ಮಾಯಮ್ಮನು ನರಬಲಿ ಆಗೋದಿಲ್ಲ, ಪ್ರಾಣಿ ಬಲಿ ತೆಗೆದುಕೋ, ಇಲ್ಲೇ ಇರು ಎಂದು ಹೇಳ್ತಾರೆ.
ಹೀಗೆ ದೈತಮ್ಮನು ಇಲ್ಲಿ ನೆಲೆಸಿದ್ದಾಳೆ. ಈಗಲೂ ಭಕ್ತಾದಿಗಳು ಹರಕೆ ಮುಖಾಂತರ ತಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸಿಕೊಳ್ಳುತ್ತಿದ್ದಾರೆ. ಹುಲ್ಲೇನಹಳ್ಳಿ ಗ್ರಾಮದಲ್ಲಿ ಕೋಣೆಚಿಕ್ಕಮ್ಮ, ಮಾರಮ್ಮ ಹಾಗೂ ಆಂಜನೇಯನ ದೇವಾಲಯವೂ ಕೂಡ ಇದೆ. ಒಂದೂವರೆ ಕಿಲೋಮೀಟರ್ ದೂರದಲ್ಲಿ Dandigana Hally ಎಂಬ ಗ್ರಾಮವಿದ್ದು ಇಲ್ಲಿ ಶ್ರೀ Varadarayaswamy ದೇವಾಲಯವಿದೆ. ಕಷ್ಟಗಳನ್ನು ಹೊತ್ತು ಬರುವ ಎಲ್ಲ ಕಷ್ಟಗಳನ್ನು ದೂರ ಮಾಡಲು ಶ್ರೀ Varadarayaswamy ದಂಡಿಗ್ನಹಳ್ಳಿಯಲ್ಲಿ ನೆಲೆಸಿರುವವನು ಎಂದು ಹೇಳಲಾಗತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬನ್ನು ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.